ನೀರು ಜೀವ ಜಗತ್ತಿನ ಮೂಲಾಧಾರ. ನೀರಿಲ್ಲದೆ ಜೀವ ವೈವಿಧ್ಯತೆಯ ನಮ್ಮ ಭೂಮಿಯ ಅಸ್ತಿತ್ವವನ್ನು ಊಹಿಸುವುದು ಕೂಡ ಅಸಾಧ್ಯ. ಭೂಮಿಯ ಮೇಲ್ಮೈಯಲ್ಲಿ ಶೇಕಡ ಎಪ್ಪತ್ತೊಂದರಷ್ಟು ನೀರಿದೆ. ಆದರೂ ಪ್ರಪಂಚದ ಅನೇಕ ಪ್ರದೇಶಗಳು ನೀರಿನ ಅಭಾವ, ಹವಾಮಾನ ವೈಪರೀತ್ಯ, ಮಣ್ಣಿನ ನಿಸ್ಸತ್ವ, ಜೀವನೋಪಾಯ, ನಗರೀಕರಣ ಮತ್ತು ಪರಿಸರ ಮಾಲಿನ್ಯ ಹೀಗೆ ಅನೇಕ ಸವಾಲುಗಳನ್ನು ಎದುರಿಸುತ್ತಿವೆ. ಈ ಆತಂಕಕಾರಿ ಸನ್ನಿವೇಶವನ್ನು ಅವಲೋಕಿಸುವಾಗ ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆಯ ಅಗತ್ಯ ಮೂಡುತ್ತದೆ. ಈ ಮೂಲಕ ನೀರು ಮತ್ತು ಇತರ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ನಿರ್ವಹಿಸಿ ಸಾಮಾಜಿಕ ಮತ್ತು ಆರ್ಥಿಕ ಸುಭದ್ರತೆಯ ಜೊತೆ ಜೊತೆಗೆ ಜೀವ ಜಗತ್ತಿನ ಸುಸ್ಥಿರತೆಯನ್ನು ಪರಿಣಾಮಕಾರಿಯಾಗಿ ಕಾಪಾಡುವುದು ಅತ್ಯಗತ್ಯ. ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆ ಎಂದರೇನು? ನೀರು ಮತ್ತು ಇತರ ನೈಸರ್ಗಿಕ ಸಂಪನ್ಮೂಲಗಳು ಪರಸ್ಪರ ಅವಲಂಬಿತವಾಗಿದ್ದು, ಇವುಗಳ ಆಧಾರದಲ್ಲಿಯೇ ಜೀವ ಸಂಕುಲಗಳ ಅಸ್ತಿತ್ವ ಇರುವ ಸತ್ಯ ನಮ್ಮೆಲ್ಲರಿಗೂ ತಿಳಿದಿದೆ. ಹೀಗಾಗಿ ಜಲಚಕ್ರ, ಜಲಮೂಲಗಳು, ಜಲಾನಯನ ಪ್ರದೇಶ, ನೀರಿನ ಉಪಯೋಗ, ಜೀವ ವೈವಿಧ್ಯತೆಯ ಸಂರಕ್ಷಣೆ, ನೀರಿನ ಗುಣಮಟ್ಟ, ಸಾಮಾಜಿಕ ಆರ್ಥಿಕ ಪರಿಸ್ಥಿತಿ ಹೀಗೆ ಅನೇಕ ವಿಷಯಗಳನ್ನು ಸಮಗ್ರವಾಗಿ ಅರಿತುಕೊಳ್ಳುವುದು ನೀರು ಮತ್ತು ಇತರ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ನಿರ್ವಹಿಸಲು ಅತ್ಯಗತ್ಯ. ಕರ್ನಾಟಕ ಸರ್ಕಾರದ ಕರ್ನಾಟಕ ನೀರಾವರಿ ನಿಗಮವು ಅನುಷ್ಠಾನಗೊಳಿಸುತ್ತಿರುವ ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಯು ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆಯ ಪರಿಣಾಮಕಾರಿ ಅಂಶಗಳನ್ನು ಬಿಂಬಿಸುವ ನೈಜ ನಿದರ್ಶನ. ಐತಿಹಾಸಿಕ ಹಿನ್ನೆಲೆಯ ವಿಜಯನಗರ ಕಾಲುವೆಗಳು ಸುಮಾರು ಆರು ಶತಮಾನಗಳ ಹಿಂದಿನ ಚಾರಿತ್ರಿಕ ಮತ್ತು ಕಾಲಪ್ರಮಾಣಿತ ಮೇಲ್ಮೈ ನೀರಾವರಿ ವ್ಯವಸ್ಥೆಯಾಗಿದೆ. ಈ ಮೇಲ್ಮೈ ನೀರಾವರಿ ವ್ಯವಸ್ಥೆಯು ಬೆಳೆದು ಬಂದ ಎಲ್ಲ ಅಂಶಗಳನ್ನು ಸಮಗ್ರವಾಗಿ ಅರ್ಥ ಮಾಡಿಕೊಂಡು ಅಣೆಕಟ್ಟುಗಳು ಮತ್ತು ಕಾಲುವೆಗಳನ್ನು ಆಧುನೀಕರಣಗೊಳಿಸಲಾಗುತ್ತಿದೆ. ಮಾಹಿತಿ ಹಾಗೂ ಅಂಕಿ-ಅಂಶಗಳ ಕ್ರೋಢೀಕರಣ ಮತ್ತು ಯೋಜನೆ ರೂಪಿಸುವುದು ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆಯ ಪ್ರಥಮ ಹಂತ. ಚಾರಿತ್ರಿಕ ಹಿನ್ನೆಲೆ, ಮಳೆಯ ಪ್ರಮಾಣ, ಜಲಾನಯನ ಪ್ರದೇಶ, ಅಚ್ಚುಕಟ್ಟು ಪ್ರದೇಶ, ಜಲಮೂಲಗಳು, ಅಂತರ್ಜಲ, ಭೂಪ್ರದೇಶದ ಹವಾಮಾನ, ನೀರಾವರಿ ವ್ಯವಸ್ಥೆಗಳು, ಕಾಲುವೆಗಳು ಹೀಗೆ ಯೋಜನೆಗೆ ಸಂಬಂಧಿಸಿದ ಎಲ್ಲ ಮಾಹಿತಿ ಮತ್ತು ಅಂಕಿ-ಅಂಶಗಳನ್ನು ಅವಲೋಕಿಸಿ ಲಭ್ಯವಿರುವ ಜಲಸಂಪನ್ಮೂಲ ನಿರ್ವಹಣೆಯ ಈ ಆಧುನೀಕರಣ ಯೋಜನೆಯನ್ನು ರೂಪಿಸಲಾಗಿದೆ.
ಸಮಗ್ರತೆ ಮತ್ತು ಸುಸ್ಥಿರತೆಯ ಆಧಾರದಲ್ಲಿ ಸಿದ್ಧಪಡಿಸಿದ ವಿಸ್ತೃತ ಯೋಜನಾ ವರದಿಯ ಪ್ರಕಾರ ವಿಜಯನಗರ ಕಾಲುವೆಗಳ ನೀರಾವರಿ ವ್ಯವಸ್ಥೆಯ ಆಧುನೀಕರಣ ಮತ್ತು ಜಲಸಂಪನ್ಮೂಲ ನಿರ್ವಹಣೆ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಈ ಆಧುನೀಕರಣ ಯೋಜನೆಯು ಕುಡಿಯುವ ನೀರು, ದೈನಂದಿನ ಉಪಯೋಗ, ಕೃಷಿ, ಜೀವನೋಪಾಯ, ಕೈಗಾರಿಕೆಗಳು, ವಿದ್ಯುತ್ ಉತ್ಪಾದನೆ, ಪರಿಸರ ಹೀಗೆ ಜಲಸಂಪನ್ಮೂಲದ ವಿವಿಧ ಉಪಯೋಗಗಳನ್ನು ಒಳಗೊಂಡಿದೆ. ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆಯ ಬಹುಮುಖ್ಯ ಭಾಗ ಎಲ್ಲರ ಸಕ್ರಿಯ ಭಾಗವಹಿಸುವಿಕೆ ಮತ್ತು ಸಹಭಾಗಿತ್ವ. ಯೋಜನೆಯ ಎಲ್ಲಾ ಪಾಲುದಾರರ ಸಕ್ರಿಯ ಮತ್ತು ಸಕ್ಷಮ ಭಾಗವಹಿಸುವಿಕೆಯನ್ನು ಸಾಧಿಸಲು ಅನೇಕ ತರಬೇತಿ ಮತ್ತು ಕಾರ್ಯಾಗಾರಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಸರಕಾರದ ಇಲಾಖೆಗಳು, ಎಂಜಿನಿಯರ್ಗಳು, ಗುತ್ತಿಗೆದಾರರು, ಸಮಾಲೋಚಕರು ಮತ್ತು ಅತಿ ಮುಖ್ಯವಾಗಿ ಯೋಜನಾ ಪ್ರದೇಶದ ಸಮುದಾಯದ ಸದಸ್ಯರು ಮತ್ತು ಯೋಜನೆಯ ಎಲ್ಲಾ ಪಾಲುದಾರರನ್ನು ತಲುಪುವ ಈ ಕಾರ್ಯಕ್ರಮಗಳು ಯೋಜನೆಯ ಅರಿವು ಮತ್ತು ಸಾಮರ್ಥ್ಯವರ್ಧನೆ ನೀಡುತ್ತಿವೆ. ಸಹಕಾರಿ ಮತ್ತು ಎಲ್ಲ ವರ್ಗಗಳ ಜನರ ಒಳಗೊಳ್ಳುವಿಕೆಯ ತತ್ವಗಳ ಆಧಾರದಲ್ಲಿ ಕೆಲಸ ಮಾಡುತ್ತಿರುವ ನೀರು ಬಳಕೆದಾರರ ಸಂಘಗಳು ಈ ಯೋಜನೆಯ ಯಶಸ್ಸು ಮತ್ತು ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತವೆ. ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆಯ ನಿಜವಾದ ಅರಿವನ್ನು ಗಳಿಸಿಕೊಂಡ ನೀರು ಬಳಕೆದಾರರ ಸಂಘಗಳು ಸಹಬಾಳ್ವೆಯ ತತ್ವದಡಿಯಲ್ಲಿ ನೀರು ಮತ್ತು ಇತರ ನೈಸರ್ಗಿಕ ಸಂಪನ್ಮೂಲಗಳನ್ನು ಸಮರ್ಪಕವಾಗಿ ಮತ್ತು ಸುಸ್ಥಿರವಾಗಿ ನಿರ್ವಹಿಸುತ್ತವೆ. ಜಲ ಸಂಪನ್ಮೂಲವು ನೇರವಾಗಿ ಮಣ್ಣು, ಅರಣ್ಯಗಳು, ಖನಿಜಗಳು, ಜೀವ ವೈವಿಧ್ಯತೆ, ವಾತಾವರಣ ಮತ್ತಿತರ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಅವಲಂಬಿತವಾಗಿವೆ. ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಯು ಎಲ್ಲ ಪ್ರಾಕೃತಿಕ ಸಂಪನ್ಮೂಲಗಳ ಬಗ್ಗೆ ಸಂವೇದನೆ ಮತ್ತು ಕಾಳಜಿ ವಹಿಸುತ್ತದೆ. ಜಲಮಾಲಿನ್ಯ, ಕೈಗಾರಿಕೆಗಳ ತ್ಯಾಜ್ಯ, ವಿಷಕಾರಿ ರಾಸಾಯನಿಕ ವಸ್ತುಗಳಿಂದ ಉಂಟಾಗುವ ನೀರಿನ ಗುಣಮಟ್ಟದ ವ್ಯತ್ಯಯದ ಸಂಗತಿ ಕಳವಳಕಾರಿ ವಾಸ್ತವ. ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಯಲ್ಲಿ ಅನೇಕ ಕಾರ್ಯಕ್ರಮಗಳ ಮೂಲಕ ನೀರಿನ ಗುಣಮಟ್ಟದ ಕಾಳಜಿ ಮತ್ತು ಅರಿವು ಮೂಡಿಸಲಾಗುತ್ತಿದೆ. ನೀರು ಬೆಲೆಕಟ್ಟಲಾಗದ ಅಮೂಲ್ಯ ಸಂಪನ್ಮೂಲ ಎಂಬ ಸತ್ಯ ನಮ್ಮೆಲ್ಲರಿಗೂ ತಿಳಿದಿದೆ. ಆದರೂ ಹೆಚ್ಚಿನ ಸಂದರ್ಭಗಳಲ್ಲಿ ನೀರನ್ನು ವಿವೇಚನಾರಹಿತವಾಗಿ ಬಳಸುತ್ತೇವೆ. ಲಭ್ಯವಿರುವ ಜಲಸಂಪನ್ಮೂಲವನ್ನು ಕೃಷಿ ಮತ್ತು ಇತರ ಉಪಯೋಗಗಳಿಗೆ ಸಮರ್ಪಕವಾಗಿ ಬಳಸಿ ಹೆಚ್ಚಿನ ಉತ್ಪಾದನೆ ಸಾಧಿಸುವುದು ಅತ್ಯಗತ್ಯ. ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಯು ಕೃಷಿ, ಹೈನುಗಾರಿಕೆ, ಜೀವನೋಪಾಯ ಮತ್ತು ಕೌಶಲ್ಯ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಸುಸ್ಥಿರ ಮತ್ತು ಅಧಿಕ ಉತ್ಪಾದನೆಯನ್ನು ಸಾಧಿಸುವ ಉದ್ದೇಶದ ಅನೇಕ ಕಾರ್ಯಕ್ರಮಗಳನ್ನು ಒಳಗೊಂಡಿದೆ.
ಸಮಗ್ರ ಜಲಸಂಪನ್ಮೂಲ ನಿರ್ವಹಣೆಯ ಪರಿಣಾಮಕಾರಿ ಅಂಶಗಳನ್ನು ಅಳವಡಿಸಿ ವಿಜಯನಗರ ಕಾಲುವೆಗಳ ಆಧುನೀಕರಣ ಯೋಜನೆಯು ಸುಸ್ಥಿರ ಭವಿಷ್ಯದ ಬುನಾದಿ ಹಾಕಿದೆ. ನೀರನ್ನು ಒಂದು ಸರಕು ಎಂದು ಭಾವಿಸದೆ ಪ್ರಕೃತಿ ಮಾತೆ ನಮಗೆ ನೀಡಿದ ಅಮೂಲ್ಯ ಸಂಪನ್ಮೂಲ ಎಂಬ ಸತ್ಯವನ್ನು ಅರಿತು ಬಾಳಬೇಕಾದ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಜಲಸಂಪನ್ಮೂಲ ಮತ್ತು ಇತರ ಪ್ರಾಕೃತಿಕ ಸಂಪನ್ಮೂಲಗಳನ್ನು ಸಮಗ್ರತೆ ಮತ್ತು ಸುಸ್ಥಿರತೆಯ ತಳಹದಿಯಲ್ಲಿ ನಿರ್ವಹಿಸುವ ವಿಧಾನಗಳನ್ನು ನಾವಿಂದು ಕಂಡುಕೊಳ್ಳಬೇಕಾಗಿದೆ. ಈ ಮೂಲಕ ಸಮುದಾಯ ಅಭಿವೃದ್ಧಿ ಮತ್ತು ಪರಿಸರ ಸಂರಕ್ಷಣೆ ಸಾಧಿಸುವುದು ವರ್ತಮಾನ ಮತ್ತು ಭವಿಷ್ಯದ ಜನಾಂಗಗಳ ಒಳಿತಿಗೆ ಅತಿ ಅಗತ್ಯವಾಗಿದೆ.